ಸ್ವಲ್ಪ ನಿರ್ಣಾಯಕರು ತಾವೇನಿದೆ ನಿರ್ಣಾಯಕರ ಸ್ವಲ್ಪ ಗಮನ ಇಲ್ರಿ. ಬಿಜಾಪುರ ಚಿಕ್ಕ ಪಡಸಲಗಿ ಅವರು ಎರಡನೇ ಕುಸ್ತಿ ಹಬ್ಬ ಧಾರವಾಡದಲ್ಲಿ ನಡೀತಲ್ಲ, ಅಲ್ಲಿ ಕೇಸರಿ ಪ್ರಶಸ್ತಿ ಪಡೆದ್ರು ಸರ್. ಚಪ್ಪಾಳೆ ತಟ್ಟಿ ನೋಡ್ರಿ. karnataka ಕುಸ್ತಿ ಹಬ್ಬದಲ್ಲಿ ಕೇಸರಿ ಪ್ರಶಸ್ತಿ ಪಡೆದ್ರ 4.5 ಲಕ್ಷ ರೂಪಾಯಿ ಬಹುಮಾನ ಐತ್ರಿ, ಅದು ಗೊತ್ತಿರಲ್ರಿ ನಿಮ್ಗೆ. ಅಂತ ಪ್ರಶಸ್ತಿ ಪಡೆದವರು ಒಂದ್ 100 ಕೆಜಿ ದೇಹ ತೂಕ ಐತೆ, 25 ವಯಸ್ಸು. ಬಂಟಿ ಕುಮಾರ್ ಅವರ ಪರಿಚಯ ಕೊಡೋದ್ರೊಳಗ ಗಂಟಿ ಹೊಡೆದ ಬಿಟ್ರು.